ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಪಿಕಿಂಗ್ ನಗರವೆಂದು ಯಾವುದನ್ನು ಕರೆಯುತ್ತಾರೆ? Option A Seoul, option B Pyongyang, option C Beijing, option D Tokyo. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬೀಜಿಂಗ್. ಬೀಜಿಂಗ್ ನಗರವನ್ನು ಪೀಕಿಂಗ್ ನಗರ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ರಾಜನ ಕಣಿವೆ ಯಾವ ದೇಶದಲ್ಲಿದೆ? Option A Sudan, option B Egypt, option C Iran, option D Iraq. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಈಜಿಪ್ಟ್. ರಾಜನ ಕಣಿವೆ ಈಜಿಪ್ಟ್ ದೇಶದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಹವಾಯಿ ದ್ವೀಪಗಳು ಯಾವ ಸಾಗರದಲ್ಲಿವೆ? Option A Atlantic Sagara, option B Hindu Mahasagara, option C Pacific Sagara, option D ದಕ್ಷಿಣ ಸಾಗರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪೆಸಿಫಿಕ್ ಸಾಗರ. ಹವಾಯಿ ದ್ವೀಪಗಳು ಪೆಸಿಫಿಕ್ ಸಾಗರದಲ್ಲಿ ಇವೆ. ಮುಂದಿನ ಪ್ರಶ್ನೆ, ಸತ್ಪುರ ಶ್ರೇಣಿಗಳ ಅತಿ ಎತ್ತರದ ಶಿಖರ ಯಾವುದು? ಆಪ್ಷನ್ ಎ ದೊಡ್ಡ ಬೆಟ್ಟ, ಆಪ್ಷನ್ ಬಿ ಧೂಪಗಡ, ಆಪ್ಷನ್ ಸಿ ಗುರು ಶಿಖರ, ಆಪ್ಷನ್ ಡಿ ಪರ್ವತಮಾಲಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಧೂಪಗಡ. ಸತ್ಪುರ ಶ್ರೇಣಿಗಳ ಅತಿ ಎತ್ತರದ ಶಿಖರ ಧೂಪಗಡ ಆಗಿದೆ. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ ಪೀಠಿಕೆಯನ್ನು ಸಿದ್ಧಪಡಿಸಿದವರು ಯಾರು? Option A Sardar Patel, option B B R Ambedkar, option C Jawaharlal Nehru, option D doctor Rajendra Prasad. ಈ ಪ್ರಶ್ನೆಯ ಸರಿಯಾದ ಉತ್ತರ option B doctor B R Ambedkar. ಭಾರತೀಯ ಸಂವಿಧಾನದ ಪೀಠಿಕೆಯನ್ನು ಸಿದ್ಧಪಡಿಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಕೃಷಿ ಪದವನ್ನು ಯಾವ ಭಾಷೆಯಿಂದ ತೆಗೆದುಕೊಳ್ಳಲಾಗಿದೆ? Option A French, option B Roman, option C Latin, option D English. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಲ್ಯಾಟಿನ್. ಕೃಷಿ ಪದವನ್ನು ಲ್ಯಾಟಿನ್ ಭಾಷೆಯಿಂದ ತೆಗೆದುಕೊಳ್ಳಲಾಗಿದೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಮುಂದಿನ ಪ್ರಶ್ನೆ, ಧನ್ವಂತರಿ ಪ್ರಶಸ್ತಿಯು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ವಿಜ್ಞಾನ, ಆಪ್ಷನ್ ಬಿ ವೈದ್ಯಕೀಯ, ಆಪ್ಷನ್ ಸಿ ಸಾಹಿತ್ಯ, ಆಪ್ಷನ್ ಡಿ ರಕ್ಷಣಾ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ವೈದ್ಯಕೀಯ. ಧನ್ವಂತರಿ ಪ್ರಶಸ್ತಿಯು ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದ ಪ್ರಶಸ್ತಿಯಾಗಿದೆ. ಮುಂದಿನ ಪ್ರಶ್ನೆ, ರಾಜಾಜಿ ರಾಷ್ಟ್ರೀಯ ಉದ್ಯಾನವನವು ಭಾರತದ ಯಾವ ರಾಜ್ಯದಲ್ಲಿದೆ? Option A Rajasthan, option B Karnataka, option C Assam, option D Uttarakhand. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರಾಖಂಡ್. ರಾಜಾಜಿ ರಾಷ್ಟ್ರೀಯ ಉದ್ಯಾನವನವು ಉತ್ತರಾಖಂಡ ರಾಜ್ಯದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಯಾವ ನಗರವನ್ನು ನೀಲಿ ನಗರ ಎಂದು ಕರೆಯಲಾಗುತ್ತದೆ? Option A Bhopal, option B Amritsar, option C Jodhpur, option D Jaipur. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜೋಧ್ಪುರ್. ಜೋಧ್ಪುರ ನಗರವನ್ನು ನೀಲಿ ನಗರ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ಇಲ್ಲಿನ ಮನೆಗಳಿಗೆ ನೀಲಿಯ ಬಣ್ಣವನ್ನು ಬಳಿಯಲಾಗುತ್ತದೆ. ಅದಕ್ಕಾಗಿ ಇಲ್ಲಿನ ನೀಲಿ ನಗರ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಭಾರತದ ಅತಿ ಉದ್ದದ ಬೀಚ್ ಯಾವುದು? Option A Puri beach, option B Marina beach, option C Juhu beach, option D Manori beach. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮರೀನಾ ಬೀಚ್. ಭಾರತದ ಅತಿ ಉದ್ದದ ಬೀಚ್ ಮರೀನಾ ಬೀಚ್ ಆಗಿದೆ. ಮುಂದಿನ ಪ್ರಶ್ನೆ, ಬಿಲ್ಲುಗಾರಿಕೆ ಯಾವ ದೇಶದ ರಾಷ್ಟ್ರೀಯ ಆಟ? Option A Bhutan, option B Japan, option C Nepal, option D Bharat. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಭೂತಾನ್. ಬಿಲ್ಲುಗಾರಿಕೆ ಭೂತಾನ್ ದೇಶದ ರಾಷ್ಟ್ರೀಯ ಆಟ ಆಗಿದೆ. ಮುಂದಿನ ಪ್ರಶ್ನೆ, ಅಂಡಮಾನ್ ಮತ್ತು ನಿಕೋಬಾರ್ನ ರಾಜಧಾನಿ ಯಾವುದು? Option A Kavaratti, option B Port Blair, option C Silvassa, option D Male. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಪೋರ್ಟ್ ಬ್ಲೇರ್. ಅಂಡಮಾನ್ ಮತ್ತು ನಿಕೋಬಾರ್ನ ರಾಜಧಾನಿ ಪೋರ್ಟ್ ಬ್ಲೇರ್ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಜಲಚರ ಯಾವುದು? Option A octopus, option B ಆಮೆ, ಆಪ್ಷನ್ ಸಿ ತಿಮಿಂಗಲ, ಆಪ್ಷನ್ ಡಿ ಗಂಗಾ ನದಿ ಡಾಲ್ಫಿನ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಗಂಗಾ ನದಿ ಡಾಲ್ಫಿನ್. ಭಾರತದ ರಾಷ್ಟ್ರೀಯ ಜಲಚರ ಗಂಗಾ ನದಿ ಡಾಲ್ಫಿನ್ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ರಾಜ್ಯವನ್ನು ಭಾರತದ ಸ್ವಿಟ್ಜರ್ಲೆಂಡ್ ಎಂದು ಕರೆಯಲಾಗುತ್ತದೆ? Option A Uttarakhand, option B Uttar Pradesh, option C Himachal Pradesh, option D Jammu ಮತ್ತು ಕಾಶ್ಮೀರ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶವನ್ನು ಭಾರತದ ಸ್ವಿಟ್ಜರ್ಲೆಂಡ್ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಆಗ್ರಾದ ಹಿಂದಿನ ಹೆಸರೇನು? Option A Jehanabad, option B Aurangabad, option C Ahmedabad, option D Akbarabad. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಬರಾಬಾದ್. ಆಗ್ರಾದ ಹಿಂದಿನ ಹೆಸರು ಅಕ್ಬರಾಬಾದ್ ಆಗಿದೆ. ಮುಂದಿನ ಪ್ರಶ್ನೆ, ಸ್ವಿಟ್ಜರ್ಲೆಂಡಿನ ರಾಜಧಾನಿ ಯಾವುದು? Option A Bern, option B Zug, option C Vaud, option D Wallis. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬರ್ನ್. ಸ್ವಿಟ್ಜರ್ಲೆಂಡಿನ ರಾಜಧಾನಿ ಬರ್ನ್ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವನ್ನು ಸೂರ್ಯ ಅಸ್ತಮಿಸುವ ಭೂಮಿ ಎಂದು ಕರೆಯಲಾಗುತ್ತದೆ? Option A Norway, option B Britain, option C Sweden, option D Poland. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಿಟನ್. ಬ್ರಿಟನ್ ದೇಶವನ್ನು ಸೂರ್ಯ ಅಸ್ತಮಿಸುವ ದೇಶ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶವು ತನ್ನ ಭೂಮಿಯಲ್ಲಿ ನಕಲಿ ಮಂಗಳವನ್ನು ನಿರ್ಮಿಸಿದೆ? Option A Japan, option B Russia, option C China, option D Bharat. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಚೀನಾ ದೇಶವು ತನ್ನ ಭೂಮಿಯಲ್ಲಿ ನಕಲಿ ಮಂಗಳವನ್ನು ನಿರ್ಮಿಸಿದ ದೇಶವಾಗಿದೆ.